Munirathna HIV honey trap, ಮಾಜಿ ಸಚಿವನ ಮೇಲೆ ಸ್ಫೋಟಕ ಆರೋಪ, ರಾಜಕೀಯ ವಿರೋಧಿಗಳಿಗೆ ಏಡ್ಸ್ ಸೋಂಕುವ ಯತ್ನ, ಮೊಸಾದಲ್ಲ ಮೋಸದ Munirathna. ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ರಾಜಕಾರಣವೇ ಬೆಚ್ಚಿ ಬೀಳುವಂತ, ಕರ್ನಾಟಕ ಯಾಕೆ ಆ ಮೊಸಾದ್ಗೆ ಮೊಸಾದೇ ಒಂದ್ಸಲಿ ಗಾಬರಿ ಆಗ್ಬೋದು. ಎಂಥ ಐಡಿಯಾ ಇದು, ಈ ಥರದೆಲ್ಲ ಹೆಂಗೆ ಒಬ್ಬ ರಾಜಕಾರಣಿ ಈ ಥರದೆಲ್ಲ ತಲೆ ಓಡಿಸ್ತಾರ ಅಂಥೇಳಿ ಮೊಸಾದೇ ನಾಚಿ ತಲೆ ತಗ್ಗಿಸ್ಬೇಕು. ಅಂತಹ ಕೃತ್ಯಗಳ ಆರೋಪವನ್ನು Munirathna ಮೇಲೆ ಮಾಡಲಾಗ್ತಿದೆ. ಅದು ಮೊಸಾದಲ್ವಾ, ಇದು ಮೋಸದ Munirathna ಅಂತ ಕರಿಬೋದು. ಈ ಆರೋಪಗಳು ನಿಜ ಆದರೆ ಅಂತಹ ಭಯಂಕರ ಆರೋಪಗಳನ್ನು Munirathna ಮೇಲೆ ಮಾಡಲಾಗ್ತಾ ಇದೆ. ಇಡೀ ಜಗತ್ತಿನ ಶ್ರೇಷ್ಠ ಸ್ಪೈಗಳೆಲ್ಲ ಹೋಗಿ ಬಾವಿಗೆ ಹಾರಿಬಿಡಬೇಕು ಕೇಳಿದ್ರೆ, ಎಲ್ಲಿ ಇವ್ರ ಮುಂದೆ ನಾವೇನೇ ಇಲ್ಲ ಅಂತ ಹೇಳಿ ಅಂಥ ಆರೋಪಗಳನ್ನು Munirathna ಮೇಲೆ ಮಾಡಲಾಗಿದೆ. ರಾಜಕೀಯ ವಿರೋಧಿಗಳನ್ನು ಮಟ್ಟ ಹಾಕೋಕೆ ಏಡ್ಸ್ ರೋಗಿಯ ರಕ್ತ ತಗೊಂಬಂದು ಇವರಿಗೆಲ್ಲ ಏಡ್ಸ್ ಹಬ್ಸಕ್ಕೆ ವಿಪಕ್ಷ ನಾಯಕ R ಅಶೋಕ್ಗೆ, DK Shivakumar ತಮ್ಮ DK ಸುರೇಶ್ಗೆ ಸೇರಿದಂತೆ ತುಂಬ ಜನಕ್ಕೆ ಏಡ್ಸ್ ಹತ್ತಿಸೋಕೆ ರಕ್ತವನ್ನು ಚೂರು ಕೈಯಲ್ಲಿ ಗೀರಿ ಶೇಕ್ ಹ್ಯಾಂಡ್ ಕೊಟ್ಟಾಗ ಹತ್ತಿಸಿಬಿಡೋಕೆಲ್ಲ ಪ್ಲಾನ್ ಮಾಡಿದ್ರು ಅನ್ನೋ ಸ್ಫೋಟಕ ಆರೋಪಗಳನ್ನು ಮಾಡಲಾಗ್ತಾ ಇದೆ. ಅತ್ಯಾಚಾರದ ಆರೋಪಗಳನ್ನು ಮಾಡಲಾಗ್ತಾ ಇದೆ. FIR ಆಗಿ Case ಆಗಿ ಈಗ Munirathna ಒಂದಾದ್ಮೇಲೆ ಒಂದು ಕೇಸಲ್ಲಿ ಅರೆಸ್ಟ್ ಆಗ್ತಾ ಇದ್ದಾರೆ. ಹಾಗಿದ್ರೆ ಏನಿದು Munirathna ಪ್ಲಾನ್, ಅಸಲಿಗೆ Munirathna ಏನು ಮಾಡೋಕೆ ಹೊರಟಿದ್ರು, ಇದು ಬಯಲಾಗಿದ್ದು ಹೇಗೆ, ಎಲ್ಲವನ್ನ ಕ್ವಿಕ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ರಾಜರಾಜೇಶ್ವರಿ ನಗರದ ಶಾಸಕ BJP ನಾಯಕ Munirathna ನಿಮಗೆ ಗೊತ್ತಿದ್ದ ಹಾಗೆ ಇತ್ತೀಚೆಗೆ ಅರೆಸ್ಟ್ ಆಗಿ ಜೈಲಿನಲ್ಲಿದ್ದಾರೆ. ಜಾತಿ ನಿಂದನೆ, ದುಡ್ಡಿಗಾಗಿ ಹೆದರಿಸಿದ್ದು ಸೇರಿದ ಹಾಗೆ ಅನೇಕ ಕೇಸ್ಗಳು ಅವ್ರ ಮೇಲೆ ದಾಖಲಾಗಿದ್ವು. ಆದರೆ ಜೈಲಿನಿಂದ ಬಿಡುಗಡೆಯಾಗೋ ಮುನ್ನವೇ ಜಾತಿ ನಿಂದನೆಗಿಂತ, ಹಣಕ್ಕಾಗಿ ಬೆದರಿಕೆಗಿಂತ ಸೀರಿಯಸ್ ಕೇಸ್ನಲ್ಲಿ Munirathna ಮತ್ತೆ ಅರೆಸ್ಟ್ ಆಗಿದ್ದಾರೆ. ರಾಮನಗರದ ಕಗ್ಗಲಿಪುರ ಸ್ಟೇಷನ್ನಲ್ಲಿ Munirathna ವಿರುದ್ಧ ಅತ್ಯಾಚಾರ Case ದಾಖಲಾಗಿದೆ. ಈ ಸಂಬಂಧ ಮತ್ತೆ ಪೊಲೀಸರು ಮುನಿರತ್ನರನ್ನ ವಶಕ್ಕೆ ಪಡೆದಿದ್ದಾರೆ. ಆದರೆ ಈ FIR ನಲ್ಲಿ ಸ್ಫೋಟಕ ಅಂಶಗಳಿವೆ, ಬೆಚ್ಚಿ ಬೀಳಿಸುವಂತಿವೆ. ಹಾಗಿದ್ರೆ ಏನಿದು Case, ದೂರು ಕೊಟ್ಟ ಸಂತ್ರಸ್ತೆ ಹೇಳಿದ್ದೇನು, ಬನ್ನಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸಂತ್ರಸ್ತೆ ಮೇಲೆ ಅತ್ಯಾಚಾರ, ವಿಡಿಯೋ ತೋರಿಸಿ ಬೆದರಿಕೆ. ಸಂತ್ರಸ್ತೆ ತಾನು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವುದಾಗಿ ಹೇಳಿಕೊಂಡಿದ್ದು, ಕೊರೋನಾ ಸಂದರ್ಭದಲ್ಲಿ Munirathna ಅವರ ಪರಿಚಯ ಆಯಿತು ಅಂತ ಹೇಳಿದ್ದಾರೆ. ಜನರಿಗೆ 5,000 ಮಾಸ್ಕ್ ವಿತರಣೆ ಮಾಡೋಕೆ ನಮ್ಮ ಕಾರ್ಪೊರೇಟರ್ಗೆ ನೀಡಿದ್ದೆ. ಅದನ್ನು ತಿಳಿದ Munirathna ನಾಯ್ಡು ವಾಟ್ಸಪ್ ಮೂಲಕ ಕಾಲ್ ಮಾಡಿ, ನಾನು ಈ ಭಾಗದ ಶಾಸಕ, ನಿಮ್ಮ ಸಮಾಜ ಸೇವೆ ಬಗ್ಗೆ ಕೇಳಿ ನಾನು ಪ್ರಸನ್ನನಾಗ್ಬಿಟ್ಟಿದ್ದೀನಿ, ಬನ್ನಿ ಮೀಟ್ ಮಾಡಿ ಅಂತ ಹೇಳಿದರು. ಅದರಂತೆ ಮರುದಿನ ರಾಮಯ್ಯ ಸಮಾಧಿ ಬಳಿಯಿರೋ ಅವರ ಆಫೀಸ್ನಲ್ಲಿ ಭೇಟಿಯಾಗಿ ಪರಿಚಯ ಮಾಡಿಕೊಂಡೆ. ಅದಾದಮೇಲೆ ಪ್ರತಿದಿನ good morning good night, good morning good night ಅಂತ Munirathna ಕಳಿಸಿ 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 ಕ್ಲೋಸ್ ಆಗಿಬಿಟ್ರು. ವಿಡಿಯೋ ಕಾಲ್ ಮಾಡಿ ಆಗಾಗ ವಿಚಾರಿಸೋದು, ಹೇಗಿದ್ದೀರಾ ಅಂತೆಲ್ಲ ಕೇಳೋದೆಲ್ಲ ಮಾಡ್ತಾಯಿದ್ರು. ಒಂದ್ಸಲ ಬಾ ಗೋಡೌನ್ಗೆ ಅಂತ ಕರೆದ್ರು. ಎಲ್ಲಿಗೆ? ಶೆಡ್ಡಲ್ಲ, ಗೋಡೌನಿಗೆ ಬಾ ಅಂತ ಕರೆದ್ರು. 3-4 ದಿನಗಳ ನಂತರ ನಾನು ಹೋಗಿದ್ದೆ. ಆಗ ಅವರೊಬ್ಬರೇ ಇದ್ದರು. ತಪ್ಕೊಳ್ಳೋಕೆ ಬಂದರು. ನಾನು ವಿರೋಧ ಮಾಡಿದಾಗ ರಾಜಕೀಯಕ್ಕೆ ಬರಬೇಕಾದ್ರೆ ಇವೆಲ್ಲ ಕಾಮನ್ ಅಂತ ಹೇಳಿ ತಮ್ಮ ಗನ್ ಮ್ಯಾನ್ಗೆ ಹೊರಗೆ ಹೋಗೋಕೆ ಹೇಳಿದ್ರು.
ಬಳಿಕ ನಾನಷ್ಟೇ ವಿರೋಧಿಸಿದ್ರೂ ಕೂಡ ಬಿಡದೆ ಅತ್ಯಾಚಾರ ಮಾಡಿದ್ರು ಅಂತ ಹೇಳ್ಕೊಂಡಿದ್ದಾರೆ. ಅಲ್ಲದೆ ನಾನು ಅಳ್ತಾ ಇದ್ದಾಗ ಈ ಗೋಡೌನ್ ತುಂಬಾ ರಹಸ್ಯ ಕ್ಯಾಮರಾ ಫಿಟ್ ಮಾಡಿದ್ದೀನಿ, ನೀನು ಏನಾದರೂ ಹೆಚ್ಚು ಕಮ್ಮಿ ಮಾಡಿದ್ರೆ ಆ ವಿಡಿಯೋ ಎಲ್ಲ ಎಡಿಟ್ ಮಾಡಿ ನಂದೆಲ್ಲ ತೆಗೆದುಬಿಟ್ಟು ಬರೀ ನೀನಿರೋದನ್ನ ಮಾತ್ರ ಹಾಕಿ ರಿಲೀಸ್ ಮಾಡಿಸ್ಬಿಡ್ತೀನಿ ಎಲ್ಲ ಕಡೆ ಅಂತ ಬೆದರಿಸಿದ್ರು. ಆ ಕಾರಣಕ್ಕೆ ಮತ್ತೆ ಮತ್ತೆ ಅವರಿಂದ ಅತ್ಯಾಚಾರಕ್ಕೆ ಒಳಗಾಗಬೇಕಾಯಿತು. ಒಂದ್ಸಲ ಟಿವಿಯಲ್ಲಿ ನೋಡು ನೀನು ಅಂತ ಹೇಳಿ ಪ್ಲೇ ಮಾಡಿ ತೋರಿಸಿದ್ರು ವಿಡಿಯೋಗಳನ್ನು. ಡಿಲೀಟ್ ಮಾಡಿ ಅಂತ ಕಾಲು ಹಿಡಿದು ಬೇಡ್ಕೊಂಡ್ರು ಕೂಡ ಅವರು ಕೇಳಲಿಲ್ಲ. ನಿನ್ನ ಮಗನಿಗೂ ತೋರಿಸ್ತೀನಿ ಅಂತ ಹೆದರಿಸಿದ್ರು ಅಂತ ಸಂತ್ರಸ್ತೆ ಆರೋಪಗಳನ್ನು ಮಾಡಿದ್ದಾರೆ. ಇದೆಲ್ಲದೂ ಕೂಡ ಸಂತ್ರಸ್ತೆ ಮಾಡಿರೋ ಆರೋಪಗಳು, ಪ್ರೂವ್ ಇನ್ನ ಆಗಬೇಕು. ಸದ್ಯಕ್ಕಿದು ಆರೋಪ. ಅವರ ಕಂಪ್ಲೇಂಟ್ನಲ್ಲಿ ಈ ರೀತಿ ಆ ಸಂತ್ರಸ್ತೆ ಉಲ್ಲೇಖ ಮಾಡಿದ್ದಾರೆ. ಇದು ಒಂದಾಯಿತು. ಇದೇ ಸಂತ್ರಸ್ತೆ ಇನ್ನೂ ಗಂಭೀರವಾದ ಆರೋಪಗಳನ್ನು ಕೂಡ ಮಾಡಿದ್ದಾರೆ Munirathna ಮೇಲೆ. HIV patient ಇಂದ Honeytrap. ನಿಮ್ಮ ಏರಿಯಾ ಕಾರ್ಪೊರೇಟರ್ ಹೇಗೆ ಅಂತ ಕೇಳಿದ್ರು. ಅವರು ನಿಮ್ಮಂತೆನೆ ನನ್ನನ್ನು ಬಳಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇರ್ತಾರೆ, ಅದಕ್ಕೋಸ್ಕರ ನಾನು ತಪ್ಪಿಸ್ಕೊಂಡು ದೂರ ಇರೋಕೆ ಟ್ರೈ ಮಾಡ್ತಿದ್ದೀನಿ ಅಂತ ಹೇಳಿದೆ. ಅದಕ್ಕೆ Munirathna ಇಲ್ಲ, ಅವನು ಹೇಳಿದ ಹಾಗೆ ಕೇಳು, ಆಮೇಲೆ ಅದರ ವಿಡಿಯೋ ಮಾಡ್ಕೊಂಡು ತಗೊಂಬಂದು ನನಗೆ ಕೊಡು ಅಂತ ಹೇಳಿದ್ರು. ನಾನು ಬೇರೆ ದಾರಿ ಇಲ್ಲದಕ್ಕೂ ಒಪ್ಕೊಂಡೆ. ಈ ವೇಳೆ ನಿನ್ನ ಕೈಲಿ ಕೆಲಸ ಆಗದೆ ಹೋದರೆ ನಿನಗೆ ಪರಿಚಯ ಇರೋ ರಾಧಾ ಅನ್ನೋಳನ್ನ ಪರಿಚಯ ಮಾಡಿಕೊಡ್ತೀನಿ, ಕಳಿಸ್ಕೊಡ್ತೀನಿ, ಆಕೆಗೆ ಕ್ಯಾಮರಾ ಬಗ್ಗೆ ಎಲ್ಲ ಗೊತ್ತು ಅಂತ ಹೇಳಿದ್ರು. ಅದಾದ ನಂತರ ರಾಮಯ್ಯ ಸಮಾಧಿ ಬಳಿ ಇರೋ ಒಂದು ಅಪಾರ್ಟ್ಮೆಂಟ್ನಲ್ಲಿ ಸುಧಾಕರ್ ಅನ್ನೋರನ್ನ ಕರೆಸಿ ಕ್ಯಾಮರಾ ಫಿಕ್ಸ್ ಮಾಡಿಸಿದ್ರು. ನಂತರ ಕಾರ್ಪೊರೇಟರ್ ಪತಿಗೆ ರಾಧಾನ ಪರಿಚಯ ಮಾಡಿಸ್ದೆ. ಆ ನಂತರ ಅವರಿಬ್ಬರ ಅಶ್ಲೀಲ ವಿಡಿಯೋನ ರೆಕಾರ್ಡ್ ಮಾಡಿ Munirathna ಇಟ್ಕೊಂಡ್ರು. ಇನ್ಫ್ಯಾಕ್ಟ್ ಅದನ್ನು ಲೈವ್ ನೋಡೋ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ರು. ಇದರಿಂದ ಭಯ ಬಿದ್ದ ನಾನು ಯಾವುದಕ್ಕೂ ಇರಲಿ ಅಂತ ಆ ಸುಧಾಕರ್ ಕ್ಯಾಮರಾ ಫಿಕ್ಸ್ ಮಾಡಿಸಿದ್ದನ್ನು ನನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೆ. ಬಳಿಕ ನಾನು ಕಾರ್ಪೊರೇಟರ್ ಹತ್ರ ಕಳಿಸಿದ್ದು HIV patient ಅಂತ ನನಗೆ ಹೇಳ್ದ. ನನಗೆ ಭಯ ಆಯಿತು, ಸಾಲದು ಅಂತ ನನಗೆ ಇನ್ನೊಂದು ಕೆಲಸ ಮಾಡು, ಆ ಕಾರ್ಪೊರೇಟರ್ ಮಗನ ಹತ್ರನೂ ಆ ಪೇಷಂಟ್ನ ಕಳಿಸ್ಬೇಕು, ಇಲ್ಲ ಯಾರನ್ನಾದರೂ ಕಳಿಸ್ತೀನಿ, ಅವನಿಗೆ HIV ರಕ್ತವನ್ನು ಇಂಜೆಕ್ಟ್ ಮಾಡೋಕ್ಕಾದರೂ ಹೆಲ್ಪ್ ಮಾಡುವಂತ ವಿಕೃತವಾಗಿ ಕೇಳ್ಕೊಂಡ. ನಾನು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ಆತ ನನ್ನ ಮಗನ ಜೊತೆಯವನು ಅಂತ ಹೇಳಿ ಮನೆಗೆ ಹೋದೆ, ಮೊಬೈಲ್ನ ಸ್ವಿಚ್ ಆಫ್ ಮಾಡಿದೆ ಅಂತ ಹೇಳಿದ್ದಾರೆ ಈ ಲೇಡಿ ಕಂಪ್ಲೇಂಟ್ನಲ್ಲಿ. ಅಷ್ಟು ಮಾತ್ರ ಅಲ್ಲ, ಇದೇ ರೀತಿ 3-4 ಹುಡುಗಿಯರನ್ನ ಚೂಬಿಟ್ಟು ಆ ಕಾರ್ಪೊರೇಟರ್ ಪತಿಯ ವಿಡಿಯೋ ಮಾಡಿಸ್ಕೊಂಡ. ಈ ವಿಡಿಯೋಗಳನ್ನು ತನ್ನ ಸಂಜಯ್ ನಗರ ಆಫೀಸ್ನಲ್ಲಿ ಕುಳಿತುಕೊಂಡು ನೋಡಿ ವಿಕೃತಿ ಮೆರಿತಾ ಇದ್ದ. ಹಾಗೆ ಗಂಗಣ್ಣ ಅನ್ನೋ ವ್ಯಕ್ತಿಯ ವಿಡಿಯೋ ಕೂಡ ಬಲವಂತದಿಂದ ಮಾಡಿಸಿ ಎಲೆಕ್ಷನ್ ಟೈಮ್ನಲ್ಲಿ ಅದನ್ನು ಬಳಸ್ತಾ. ಇದೇ ರೀತಿ ಪೊಲೀಸರ ವಿಡಿಯೋ ಕೂಡ ಆತನ ಹತ್ರ ಇದೆ. ಅದನ್ನೆಲ್ಲ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾ ಬಂದಿದ್ದಾನೆ ಅಂತ ಹೇಳಿದ್ದಾರೆ. ಜೊತೆಗೆ ಮಾಗಡಿ MLA ಜೊತೆಗೆ ನಾನು ಸಲುಗೆಯಿಂದ ಮಾತನಾಡೋ ಹಾಗೆ ಮಾಡಿ ಅದನ್ನು ಕೂಡ ಇಟ್ಕೊಂಡು ನನ್ನನ್ನು ಬೆದರಿಸಿದ್ದಾನೆ. ನನ್ನ ಮಗ ಕಾಲೇಜ್ಗೆ ಹೋಗುವಾಗ ಕಿಡ್ನಾಪ್ ಮಾಡ್ತೀನಿ ಅಂತ ಅವರ ಗನ್ಮ್ಯಾನ್ನಿಂದ ಹೇಳಿಸಿದ್ದ ಅಂತ ಕೂಡ ಈ ಲೇಡಿ ಆರೋಪ ಮಾಡಿಸಿದ್ದಾರೆ. R Ashok just miss, DK Suresh ಕೂಡ ಟಾರ್ಗೆಟ್. ಈ ಮೇಲ್ ಹೇಳಿದ್ದೆಲ್ಲ ಮಹಿಳೆ ಮಾಡಿರೋ ಕಂಪ್ಲೇಂಟ್ನಲ್ಲಿ ಮಾಡಿರೋ ಆರೋಪಗಳು. ಆದರೆ ಮತ್ತೊಂದಷ್ಟು ಖಾಸಗಿ ವಾಹಿನಿಯಲ್ಲಿ ಒಂದಿಷ್ಟು ವ್ಯಕ್ತಿಗಳು ಇದೇ ರೀತಿ Munirathna ಮೇಲೆ ಇನ್ನೂ ಬೇರೆ ಬೇರೆ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. Munirathna ಅಭಿಮಾನಿ ಸಂಘದ ಉಪಾಧ್ಯಕ್ಷ ಅಶೋಕ್, ಇವರು ಯಶವಂತಪುರ ಕೌನ್ಸಿಲರ್ ಕೂಡ ಆಗಿದ್ರಂತೆ. ಇವರು ಒಂದ್ಸಲ Munirathna ಅವರು ನಮ್ಮನ್ನ ಕರೆದು BJP ನಾಯಕ R Ashok ಅವರಿಗೆ HIV ಸೋಂಕಿತ ವ್ಯಕ್ತಿಯ ರಕ್ತವನ್ನು ಇಂಜೆಕ್ಟ್ ಮಾಡಬೇಕು ಅಂತ ನಮಗೆ ಡೀಲ್ ಕೊಡೋಕೆ ಬಂದಿದ್ರು. ಆ ಟೈಮ್ನಲ್ಲಿ Munirathna, ಇನ್ಸ್ಪೆಕ್ಟರ್ IN Reddy ಹಾಗೂ ಮಾಜಿ ಕಾರ್ಪೊರೇಟರ್ ವೇಲು ನಾಯಕ್ ಅಲ್ಲಿದ್ದರು. ಸ್ಕೀಮ್ ಹಾಕ್ತಾಯಿದ್ರು. ಕೈಗೆ ಹಾಕಿಕೊಳ್ಳೋ ಒಂದು ಗ್ಲೌಸ್ ಕೊಡ್ತೀವಿ, ಅದರಲ್ಲಿ ಬ್ಲೇಡ್ ಇರುತ್ತೆ, ಅದನ್ನು ಹಾಕೊಂಡು ಅಶೋಕ್ ಹುಟ್ಟುಹಬ್ಬದ ದಿನ ಹೂಗುಚ್ಛ ಕೊಡೋ ನೆಪದಲ್ಲಿ ಕೈ ಕುಲುಕಿ ಸ್ವಲ್ಪ ಗೀರ್ ಬರಬೇಕು, ರಕ್ತ ತಾಗ್ಬಿಡುತ್ತೆ, ಅವ್ರಿಗೆ ಏಡ್ಸ್ ಬಂದ್ಬಿಡುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿದ್ದರು. ಇದನ್ನು ಖುದ್ದು ಇನ್ಸ್ಪೆಕ್ಟರ್ ಹೇಗೆ ಮಾಡಬೇಕು ಅಂತ ಹೇಳಿದ್ರು. ಆ ಮೀಟಿಂಗ್ ನಂತರ ವೇಲು ನಾಯಕ್ ಅವರು ಕರೆದು ಅದರಲ್ಲಿ HIV blood ಇರುತ್ತೆ, ಇದು ದೊಡ್ಡವರ ಕೆಲಸ, ಇದರಲ್ಲಿ ಇನ್ವಾಲ್ವ್ ಆಗಬೇಡ ಅಂತ ಹೇಳಿದ್ರು. ಹೀಗಾಗಿ ನಾನು ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ದೂರ ಆಗಿದ್ದೆ. ಆದರೆ 2-3 ದಿನ ಆದಮೇಲೆ ಫೋನ್ ಓಪನ್ ಮಾಡಿದಾಗ ಮತ್ತೆ ಕಾಲ್ ಮಾಡಿ ಬರೋಕೆ ಹೇಳಿದ್ರು. ಅಲ್ಲಿಗೆ ಹೋದಾಗ ನಿನಗೆ ಮಾಡೋಕ್ಕೆ ಆಗಲಿಲ್ಲ ಅಂದರೆ ಹೇಳಿಬಿಡು ಅಂತ ಸಿಕ್ಕಾಪಟ್ಟೆ ಬೈದರು. ಅಲ್ಲದೆ ಈ ವಿಚಾರ ಎಲ್ಲಾದರೂ ಹೊರಗೆ ಬಂದರೆ ನೀನು ನಿಮ್ಮ ಕುಟುಂಬ ಎರಡೂ ಇರೋದಿಲ್ಲ ಅಂತ ಜೀವ ಬೆದರಿಕೆ ಹಾಕಿ ಕಳಿಸಿದ್ರು ಅಂತ ಈ ವ್ಯಕ್ತಿ ಆರೋಪವನ್ನು ಮಾಡಿದ್ದಾರೆ. Munirathna ಕಾಂಗ್ರೆಸ್ ಬಿಟ್ಟು BJP ಗೆ ಸೇರ್ಪಡೆಯಾದ ನಂತರ ಹಲವು ನಾಯಕರು ಅವರಿಗೆ ಅಡ್ಡಿಪಡಿಸ್ತಾ ಇದ್ರಂತೆ, ಎದುರಾಳಿಗಳ ತರ ಕಾಣಿಸ್ತಾ ಇದ್ರಂತೆ. ಅದರಲ್ಲೂ ಕೂಡ R Ashok ಅವರಿಗೆ Munirathna ಅವರನ್ನ ಮಂತ್ರಿ ಮಾಡಕ್ಕೆ ಇಷ್ಟ ಇರಲಿಲ್ಲಂತೆ. ಹೀಗಾಗಿ R Ashok ಅವರಿಗೆ HIV ರಕ್ತದ ಇಂಜೆಕ್ಷನ್ ಚುಚ್ಚಿ ಏಡ್ಸ್ ರೋಗ ಬರೆಸೋಕೆ Munirathna ಸಹಚರರು ಮಾಡಿರೋ ಆರೋಪ. ಇದೇ ರೀತಿ RR ನಗರದ ಕಾಂಗ್ರೆಸ್ ಅಭ್ಯರ್ಥಿ DK Ravi ಅವರ ಪತ್ನಿ ಕುಸುಮಾ ಹನುಮಂತರಾಯಪ್ಪ ಹಾಗೂ ಮಾಜಿ ಸಂಸದ DK Suresh ಅವರಿಗೂ ಏಡ್ಸ್ ಬರೆಸೋಕೆ ಪ್ರಯತ್ನ ಪಟ್ಟಿದ್ರು. 3 ಟೀಮ್ ರೆಡಿ ಮಾಡಿಟ್ಟಿದ್ರು. ಅದರ ಕೊನೆ ಕ್ಷಣದಲ್ಲಿ ಹಿಂದೇಟ್ ಹಾಕಿದ್ರು ಈ ಸ್ಕೀಮ್ನಲ್ಲಿ ಅನ್ನೋ ಆರೋಪಗಳನ್ನು ಕೂಡ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷ ನಾಯಕ R Ashok ಮಾತನಾಡಿ, ಶಾಸಕ Munirathna ಅವರನ್ನ ನಾವ್ಯಾರು ಸಪೋರ್ಟ್ ಮಾಡಲ್ಲ, ಉಪ್ಪು ತಿಂದವರು ನೀರು ಕುಡಿಲೇಬೇಕು, ಈ ಬಗ್ಗೆ ಪೊಲೀಸರು ತನಿಖೆ ಮಾಡಬೇಕು, ತನಿಖೆ ಮಾಡಿದಾಗ ಸತ್ಯಾಸತ್ಯತೆ ಹೊರಗೆ ಬರುತ್ತೆ. ಆದರೆ ಈ ತರಹದ ಘಟನೆ ರಾಜಕೀಯದಲ್ಲಿ ನಡೆದರೆ ರಾಜಕೀಯಕ್ಕೆ ಯಾರು ಬರೋಕ್ ಮುಂದಾಗಲ್ಲ, ಯಾವ ಮಂತ್ರಿನೂ ಕೆಲಸ ಮಾಡೋಕ್ಕಾಗಲ್ಲ, ಜನರನ್ನು ಹೇಗೆ ನಂಬದಪ್ಪ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. Munirathna ವಿರುದ್ಧ ರಾಜ್ಯ BJP ಯಿಂದ ಯಾವ ಕ್ರಮ ಕೈಗೊಳ್ಳಲಾಗುತ್ತೆ ಅನ್ನೋ ಪ್ರಶ್ನೆಗೆ ಆಲ್ರೆಡಿ ಪಾರ್ಟಿಯಿಂದ Munirathna ಅವರಿಗೆ ನೋಟಿಸ್ ಕೊಡಲಾಗಿದೆ ಅಂತ ಹೇಳಿದ್ದಾರೆ ಅಷ್ಟೇ. ಈಗ ನೋಡಿದ್ರಲ್ಲ, ಈಗ ಹೇಳಿ ಈ ಆರೋಪಗಳನ್ನ ಕೇಳಿದಾಗ ಆ ಮೊಸಾದ್ನಂತಹ ಮೊಸಾದ್, ವಿಶ್ವದ ಸರ್ವಶ್ರೇಷ್ಠ ಇಂಟೆಲಿಜೆನ್ಸ್ ಏಜೆನ್ಸಿ ಇಸ್ರೇಲ್ದು, ಅವರು ಕೂಡ ನಾಚಿ ತಲೆ ತಗ್ಗಿಸ್ತಾರಾ ಇಲ್ವಾ ಇದನ್ನೆಲ್ಲ ಕೇಳಿದ್ರೆ? ನೋಡೋಣ ಏನಾಗುತ್ತೆ ಅಂತ ಹೇಳಿ. ಸದ್ಯಕ್ಕೆ ಇವೆಲ್ಲವೂ ಕೂಡ ಆರೋಪ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.